ಏ ನೋಡ್ತಾ ಇದ್ದೀರಾ? ನಮಸ್ಕಾರ, ನಾನು ನಿಮ್ಮ Middle Class Kannadiga and welcome back to my YouTube channel.
तो चलिए शुरू करते हैं।
So ಇವತ್ತಿನ ವಿಡಿಯೋ ಏನಂದರೆ, ಮಧ್ಯಾಹ್ನ ಆಗಕ್ಕೆ ಇನ್ನೊಂದು ಎರಡು ಅವರ್ ಇದೆ ಅನ್ನುವಾಗ ನಾನೆದ್ದು ಹೀಗೆ ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಎಲ್ಲ ಕಡೆ ನನಗೆ ಕಾಣಿಸಿದ್ದು ಒಬ್ಬನೇ ಒಬ್ಬ ವ್ಯಕ್ತಿ ಅಂದರೆ ಅದು
ಮಳವಳ್ಳಿ ಮದ್ದೂರಲ್ಲೂ ಹವಾ ಮಡ್ಗಿವಿ, ಬಲಮೂರಿ ಮೇಲ್ಕೋಟೆ.
ಇವ್ರನ್ನ ನೋಡಿ ನನಗನ್ಸಿದ್ದು ಬರೀ ಒಂದೇ. ನೋಡಿ, ಒಂದು ಮಳವಳ್ಳಿ ಅನ್ನೋ ಒಂದು ಹಳ್ಳಿಯಿಂದ ಬಂದು ಇಂಡಸ್ಟ್ರಿಗೆ ಬರ್ತಾರೆ. ಬಂದು ಆರ್ಟ್ ಬಾಯ್ ಆಗಿ, ಸೆಟ್ ಬಾಯ್ ಆಗಿ ಕೆಲಸ ಮಾಡಿಕೊಂಡು ಜೀ ಕನ್ನಡ ಮೂಲಕ ಒಂದು ಹಲವಾರು ರಿಯಾಲಿಟಿ ಶೋಗಳನ್ನ ಮಾಡ್ತಾರೆ. ಆದರೆ ಅಲ್ಲೆಲ್ಲೂ ಅವ್ರಿಗೆ ಅಷ್ಟೊಂದು ಯಶಸ್ಸು ಸಿಗಲ್ಲ. ಒಳ್ಳೆ ಟ್ಯಾಲೆಂಟ್ ಇತ್ತು, ಒಳ್ಳೆ ಸ್ಟೇಜು ಇತ್ತು, ಆದರೆ ಅವ್ರಿಗೆ ಅಲ್ಲಿ ಯಶಸ್ಸು ಸಿಗಲ್ಲ. ಯಾಕೆ ಹೇಳಿ? ಅವ್ರ ಟೈಮ್ ಇನ್ನೂ ಬಂದಿರಲಿಲ್ಲ. ಸೊ ಇದರಿಂದ ನಮ್ಗೆ ಏನು ಅರ್ಥ ಆಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಸತತವಾಗಿ ಪ್ರಯತ್ನ ಪಡ್ತಾ ಹೋದರೆ, ಪೇಷನ್ಸ್ ಇಟ್ಕೊಂಡಿದ್ರೆ ನಮ್ಮ ಟೈಮ್ ಕೂಡ ಬಂದೇ ಬರುತ್ತೆ. ಮೊನ್ನೆ ಒಂದು ವೀಡಿಯೋ ನೋಡಿದೆ, ಅವ್ರದ್ದು ಕೋ ಕಂಟೆಸ್ಟೆಂಟ್ ಜೊತೆ ಕೂತ್ಕೊಂಡು ನಾನು ಹೊರಗಡೆ ಹೋದಾಗ ಒಂದು ಮಿಲಿಯನ್ ಫಾಲೋವರ್ಸ್ ಆಗಲಿ ಅಂತ ಕೇಳ್ಕೊಳ್ತಿದ್ರು.
ಒಂದು ಮಿಲಿಯನ್ ಆಗ್ಬಿಟ್ಟಿದ್ರೆ ಕಾವು.
ಆದರೆ ಇವತ್ತು ನೋಡಿ, ಒಂದು ಮಿಲಿಯನ್ ಇವಾಗಲೇ ದಾಟಿ ಹನ್ನೊಂದು ಲಕ್ಷ, almost one point one million ಮೇಲೆ ಫಾಲೋವರ್ಸ್ ಇನ್ಕ್ರೀಸ್ ಆಗ್ತಾಯಿದೆ.
ಓಕೆ.
ಸೊ ನೋಡಿ, ಒಂದು ಒಂದು ಲಕ್ಷ ಫಾಲೋವರ್ಸಿಂದ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ಇವರು ಇವತ್ತು ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ನ ಹೊಂದಿದ್ದಾರೆ. ಸೊ ಇದಲ್ವಾ ಸಕ್ಸಸ್ ಅಂದರೆ? ಫಾಲೋವರ್ಸ್ ಇನ್ಕ್ರೀಸ್ ಆಗ್ತಿರೋ ಸ್ಪೀಡ್ ನೋಡಿದ್ರೆ ಟೂ ಮಿಲಿಯನ್ ಆಗೋದ್ರಲ್ಲೂ ಯಾವುದೇ ಡೌಟ್ ಇಲ್ಲ. ಸೊ ಅಷ್ಟೇ, ನಮಗೂ ಅಷ್ಟೇ, ನಮ್ಮ ಜೀವನದಲ್ಲೂ ಸಹ ಯಶಸ್ಸು ಅನ್ನೋದು ಸಿಕ್ಕೇ ಸಿಗ್ತದೆ. ನಾವು ನಮ್ಮ ಕೆಲಸನ ಮಾಡ್ತಾ ಹೋಗಬೇಕು.
A few moments later.
Patience ಮುಖ್ಯ. ಪೇಷನ್ಸ್ ಇಟ್ಟು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದರೆ ನಮಗೂ ಯಶಸ್ಸು ಅನ್ನೋದು ಸಿಗುತ್ತೆ, ನಮಗೂ ಟೈಮ್ ಅನ್ನೋದು ಬಂದೇ ಬರುತ್ತೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಸೊ ಹಾಗೆ ನಿಮಗೆ ಬಿಗ್ ಬಾಸಲ್ಲಿ ಯಾರನ್ನ ಇಷ್ಟ ಅಂತ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ಈ ಸೀಸನ್ನ ವಿನ್ನರ್ ಯಾರಾಗ್ಬೋದು ಅಂತಲೂ ಕಾಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಬಂದು ಹೊಸದಾಗಿ ನೋಡ್ತಾ ಇದ್ದರೆ ಹಾಗೆ ಒಂದೇ ಒಂದು ಬೆರಳಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ, ಬಾಯ್.
Bye bye, tata.